ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಭಾವಿ ಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ರುಜುತ್ವವನ್ನೇನು ರುಜುತ್ವ ವಿರೋಧಿಗಳು ವಿರೋಧ ಮಾಡ್ತಾರೆ, ಇದು ಕೇವಲ ಅವರ ಅಜ್ಞಾನ, ಆಗ್ರಹ, ಪೂರ್ವಾಗ್ರಹ, ದುರಾಗ್ರಹ, ಭ್ರಮೆಗಳಿಂದ ಅನ್ನೋದನ್ನು ನಾವು ಕಾಣ್ತಾ ಬರ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ರುಜುತ್ವ ವಿರೋಧಿಗಳು ಮಾಡ್ತಕ್ಕಂತಹ ಬಹಳ ದೊಡ್ಡದಾದ ಕುಚೋದ್ಯ ಅಥವಾ ಕುತ್ಸಿತವಾದ ಕಾರ್ಯ, ತಾವೇ ರುಜುಗಳಿಗೆ ನಿಯಮವನ್ನು ಹಾಕ್ತಾರೆ, ತಾವೇ ಹಾಕಿಬಿಡ್ತಾರೆ. ಆ ನಿಯಮಕ್ಕೆ ಅನುಸಾರಿಯಾಗಿ ಇಲ್ಲ ಅಂತ ಹೇಳ್ತಾರೆ. ಶಾಸ್ತ್ರೀಯವಾದ ನಿಯಮಕ್ಕೆ ವಿರೋಧ ಬಂದರೆ ವಿಚಾರ ಮಾಡಬೇಕು, ಶಾಸ್ತ್ರೀಯ ವಿರೋಧ ಇಲ್ಲವೇ ಇಲ್ಲ, ಇವರೇ ನಿಯಮ ಹಾಕ್ತಾರೆ. ಅಂಥದ್ದೊಂದು ನಿಯಮ ಮದಭಾವಿಯವರು ಹೇಳ್ತಾ ಇರೋದು, ಗ್ರಂಥಗಳಲ್ಲಿ ವಿಡಂಬನೆ ಮಾಡಬಾರದು ರುಜುಗಳು. ಅವರ ಗುರುಗಳು ಹೇಳಿದ್ದಾರೆ, ಇವರಂತೂ ವ್ಯಕ್ತವಾಗಿ ಅದನ್ನು ಸ್ಪಷ್ಟವಾಗಿ ಮೇಲಿಂದ ಮೇಲೆ ಹೇಳ್ತಾ ಇದ್ದಾರೆ.
ವಿಡಂಬನೆ ಅಂತ ಹೇಳಿದ್ದು ತತ್ವಜ್ಞಾನ ಕೊಡುವ ಗ್ರಂಥದಲ್ಲಿ ವಿಡಂಬನೆ ಮಾಡೋದು ಸಾಧ್ಯ ಇಲ್ಲ ಅಂತ ಹೇಳಿ ವಾದಿರಾಜ ಗುರುಸಾರ್ವಭೌಮರ ಮಾತಿನಿಂದಲೇನೆ ನಿಮಗೆ ತಿಳಿಸಿಕೊಟ್ಟಾಗಿದೆ. ಅದಕ್ಕೆ ಇನ್ನೂವರೆಗೂ ಕೂಡ ಉತ್ತರ ಬಂದಿಲ್ಲ. ತತ್ವಜ್ಞಾನ ಕೊಡುವ ಗ್ರಂಥದಲ್ಲಿ ವಿಡಂಬನೆ ಮಾಡಿದ್ದು ಎಲ್ಲಿಯಾದರೂ ಕಂಡಿದೆಯಾ? ಈ ಪ್ರಶ್ನೆಗೆ ಉತ್ತರವನ್ನು ಇನ್ನೂವರೆಗೂ ಕೊಡ್ಲಿಕ್ಕಾಗಿಲ್ಲ. ನಾವು ತತ್ವಜ್ಞಾನವನ್ನು ಕೊಡುವ ಗ್ರಂಥದಲ್ಲಿ ವಿಡಂಬನೆ ಮಾಡಿದ್ದು ಎಲ್ಲಿಯಾದರೂ ತೋರಿಸಬೇಕು ಅಂದರೆ ಅರ್ಥ ಏನು? ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳಲ್ಲಿ ನೀವು ತೋರಿಸಬೇಕು.
ಮದಭಾವಿಯವರೇ, ಗ್ರಂಥಗಳಲ್ಲಿ ನಮ್ಮ ರುಜುಗಣ ಸಾರ್ವಭೌಮರಾದಂತಹ ರುಜುಪುಂಗವ ಅಂತ ಕರೆಸಿಕೊಳ್ಳುವ ಶ್ರೀಮದ್ ಆನಂದತೀರ್ಥ ಭಗವತ್ ಪದಾಚಾರ್ಯರು ವಿಡಂಬನೆ ಮಾಡಿದ್ದಾರೆ, ತೋರಿಸಿಕೊಡ್ತೇವೆ, ಕೇಳಿ. ನಮ್ಮ ಶ್ರೀಮದ್ ಆನಂದತೀರ್ಥ ಭಗವತ್ ಪದಾಚಾರ್ಯರು ಶ್ರೀಮದ್ ಬ್ರಹ್ಮಸೂತ್ರಗಳಿಗೆ ಭಾಷ್ಯ, ಅನುವ್ಯಾಖ್ಯಾನ, ಅಣುಭಾಷ್ಯ, ನ್ಯಾಯ ವಿವರಣ ಅನ್ನುವಂತಹ ನಾಲ್ಕು ವ್ಯಾಖ್ಯಾನಗಳನ್ನು ರಚಿಸಿ ಶ್ರೀಮನ್ ನ್ಯಾಯ ವಿವರಣದಲ್ಲಿ ಈ ಗ್ರಂಥಗಳು ಯಾವ ರೀತಿಯಾಗಿ ಸಾಮಾನ್ಯ ಸಜ್ಜನರಿಗೂ, ಸಾಮಾನ್ಯ ತಿಳುವಳಿಕೆಯ ಸಜ್ಜನರಿಗೂ ತತ್ವವನ್ನು ತಿಳಿಸಿ ಹೇಳ್ತದೆ, ಮಹಾಜ್ಞಾನಿವರೇಣ್ಯರಿಗೂ ಸಹಿತ ಯಾವ ರೀತಿಯಾಗಿ ತತ್ವವನ್ನು ತಿಳಿಸಿ ಹೇಳ್ತದೆ ಅನ್ನೋದನ್ನು ಹೇಳಿ ಶ್ರೀಮದ್ ಬ್ರಹ್ಮಸೂತ್ರಗಳ ಬಗ್ಗೆ ಪರಮ ಪರಮಾದ್ಭುತವಾಗಿ ಮಾತನಾಡ್ತಾರೆ, ಪರಮಾದ್ಭುತವಾಗಿ ಮಾತನಾಡ್ತಾರೆ. ಸಾಕ್ಷಾತ್ ವಿದ್ಯಾಧಿರಾಜೇನ ನ್ಯಾಯಾಮೃತ ಮನುತ್ತಮಂ ಅಶೇಷತೋಧಿಗಚ್ಛೇತ ವಂದ್ಯೋ ವೃಂದಾರ ಕೋಪಿ ಸನ್. ಶ್ರೀಮದ್ ಬ್ರಹ್ಮಸೂತ್ರಗಳು ಅನುತ್ತಮಂ, ಅದಕ್ಕಿಂತ ಮಿಗಿಲಾದ ಮತ್ತೊಂದು ಗ್ರಂಥವಿಲ್ಲ. ಅಂಥ ಪರಮಾದ್ಭುತವಾದ ಶ್ರೀಮದ್ ಬ್ರಹ್ಮಸೂತ್ರಗಳನ್ನು ವಿದ್ಯಾಧಿರಾಜನಾದ ನಮ್ಮ ಸ್ವಾಮಿ ರಚನೆ ಮಾಡಿದ್ದಾನೆ. ಅದನ್ನು ಪರಿಪೂರ್ಣವಾಗಿ ತಿಳಿಯುವ ಸಾಮರ್ಥ್ಯ ವಂದ್ಯೋ ವೃಂದಾರ ಕೋಪಿ ಸನ್, ಸಕಲ ದೇವತಾ ವಂದ್ಯರಾದ ದೇವತೋತ್ತಮರಾದರೂ ಅವರಿಗೆ ತಿಳಿಯಲಿಕ್ಕೆ ಸಾಧ್ಯವಾ? ಏವಂ ಸುದುರ್ಲಭೇಪ್ಯದ್ಧ ಮಹಾನ್ಯಾಯ ಪರಾಮೃತೆ ಕೇಚನಾಧಿಕ್ರಿಯಂತೆತ್ರ ತತ್ಪ್ರಸಾದಾನುರಂಜಿತಾ.
ಬ್ರಹ್ಮಸೂತ್ರಗಳನ್ನು ಪರಿಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಅದು ನಿರಧಿಕಾರಿಕವಾ? ಅಲ್ಲ, ಪರಮಾತ್ಮನ ಪ್ರಸಾದವನ್ನು ಪಡೆದಂತಹ ಕೆಲವರಿಗೆ ಅದು ಅರ್ಥವಾಗ್ತದೆ. ಬ್ರಹ್ಮಾದ್ಯ ಅಮೃತೇ ಯದ್ವತೆ ಸಾಗರೋನ್ಮಥನೋದ್ಧೃತೆ ಅಹಂತು ತತ್ಪ್ರಸಾದೈಕ ಮಹಾಸ್ಪದ ಬಲೋದ್ಧತಃ. ಹೇಗೆ ಸಾಗರದ ಅಮೃತ ಮಂಥನದಿಂದ ಬಂದಂತಹ ಅಮೃತವಿದೆ, ಅದನ್ನು ಪಡೆಯಲಿಕ್ಕೆ ಬ್ರಹ್ಮಾದಿಗಳು ಅಧಿಕಾರಿಗಳು, ಹಾಗೇ ವೇದವ್ಯಾಸ ದೇವರು ರಚನೆ ಮಾಡಿದ ಈ ಶ್ರೀಮದ್ ಬ್ರಹ್ಮಸೂತ್ರಗಳಿಂದ ಬಂದ ಏನು ನ್ಯಾಯಾಮೃತವಿದೆ ಅದನ್ನು ಪಡೆಯಲಿಕ್ಕೆ, ಅದನ್ನು ತಿಳಿಸಲಿಕ್ಕೆ ಬ್ರಹ್ಮಾದಿಗಳು ಅಧಿಕಾರಿಗಳು. ಅಹಂತು ನಾನೂ ಸಹಿತ ತತ್ಪ್ರಸಾದೈಕ ಮಹಾಸ್ಪದ ಬಲೋದ್ಧತಃ, ಪರಮಾತ್ಮನ ಪ್ರಸಾದವೆಂಬ ಆಶ್ರಯ ಅದೇ ನನ್ನ ಬಲ, ಅದರಿಂದ ನಾನು ಉದ್ಧತನಾಗಿ ನ್ಯಾಯಾಮೃತಾರ್ಣವಮಿಮಂ ಅವಗಾಹ್ಯ ವಿಭಜ್ಯ ಚ ಸಂಕ್ಷೇಪ ವಿಸ್ತರಾಭ್ಯಾಂಚ ಚಕಾರ ವ್ಯಾಕೃತಿಂ ಕೃತಿಂ. ಪರಮಾತ್ಮನ ಪ್ರಸಾದವನ್ನು ಆಶ್ರಯಿಸಿಕೊಂಡು ಈ ಶ್ರೀಮನ್ಯಾಯಾಮೃತ ಅರ್ಣವವೇನಿದೆ, ಅಮೃತ ಸಮುದ್ರವಿದು, ಈ ಅಮೃತ ಸಮುದ್ರದಲ್ಲಿ ಅವಗಾಹ್ಯ ಮುಳುಗಿ ವಿಭಜ್ಯ ವಿವೇಕದಿಂದ ಅರ್ಥವನ್ನು ಮಾಡಿಕೊಂಡು ಸಂಕ್ಷೇಪ ವಿಸ್ತರಾಭ್ಯಾಂಚ, ಸಂಕ್ಷೇಪ ಭಾಷ್ಯ ವಿಸ್ತರ ಭಾಷ್ಯ ಎಲ್ಲವನ್ನೂ ರಚನೆ ಮಾಡಿದ್ದೇನೆ ಪರಮಾತ್ಮನ ಪ್ರಸಾದದಿಂದ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ಹೇಳಬೇಕಾದರೆ ಮದಭಾವಿಯವರೇ ಕೇಳಿಸಿಕೊಳ್ಳಿ, ಸ್ಪಷ್ಟವಾಗಿ ಕೇಳಿಸಿಕೊಳ್ಳಿ. ಈ ಪರಮಮಂಗಲ ವಾಕ್ಯಗಳ ಪಾಠ ನಿಮಗಾಗಿಲ್ಲ. ಆಗಿದ್ದರೆ ಋಜುಗಳು ಗ್ರಂಥದಲ್ಲಿ ವಿಡಂಬನೆ ಮಾಡ್ತಾ ಇದ್ದರ ಅಂತ ಪ್ರಶ್ನೆ ಮಾಡ್ತಿರಲಿಲ್ಲ, ಸಮಾಜದ ಮಧ್ಯದಲ್ಲಿ ಮಂದಮತಿಯ ಆಕ್ಷೇಪಗಳನ್ನು ಮಾಡ್ತಿರಲಿಲ್ಲ. ಆಚಾರ್ಯರ ವಾಕ್ಯ, ಆಚಾರ್ಯರ ರುಜುತ್ವದಲ್ಲೂ ಸಂಶಯವಿದೆಯೇನೋ? ಆಚಾರ್ಯರ ವಾಕ್ಯ ಕೊಡ್ತೇವೆ, ತೆಗೆದುಕೊಳ್ಳಿ. ತತ್ಪ್ರಸಾದ ಮೃತೇ ಕಸ್ಯ ಶಕ್ತಿ ಸಂಸಾರ ಸಾಗರೇ ಮಗ್ನಸ್ಯ ಚೇತನಸ್ಯ ಸ್ಯಾತ್ ತತ್ಕೃತಾನುಕೃತೌ ಕ್ವಚಿತೆ. ತತ್ಪ್ರಸಾದ ಮೃತೆ, ಪರಮಾತ್ಮನ ಪ್ರಸಾದವಿಲ್ಲದೆ ಸಂಸಾರ ಸಾಗರೇ ಮಗ್ನಸ್ಯ ತತ್ಕೃತಾನುಕೃತೌ, ಪರಮಾತ್ಮ ರಚನೆ ಮಾಡಿದ್ದಕ್ಕೆ ವ್ಯಾಖ್ಯಾನ ಮಾಡುವುದರಲ್ಲಿ ಸಂಸಾರದಲ್ಲಿ ಮಗ್ನನಾದ ಯಾವ ಚೇತನನಿಗೆ ತಾನೇ ಶಕ್ತಿ ಬರಲಿಕ್ಕೆ ಸಾಧ್ಯ? ಮತ್ತೊಮ್ಮೆ ಹೇಳರ್ಥ, ಸಂಸಾರ ಸಾಗರದಲ್ಲಿ ಮಗ್ನನಾದ ಯಾವ ಚೇತನನಿಗೆ ತಾನೇ ಪರಮಾತ್ಮನ ಪ್ರಸಾದವಿಲ್ಲದೆ ಪರಮಾತ್ಮನ ಗ್ರಂಥಕ್ಕೆ ವ್ಯಾಖ್ಯಾನ ಮಾಡುವ ಶಕ್ತಿ ಬರ್ತದೆ. ನಿತ್ಯಾನಂದಾಮೃತಸ್ಯಂದಿ ತತ್ಕಟಾಕ್ಷೈಧಿತಸ್ಯತು ಕಾನು ಶಕ್ತಿರ್ಭವೇನ್ನೈವ ತತಃ ಕೋವಾತಿ ವಿಸ್ಮಯಃ.
ಆ ನಿತ್ಯಾನಂದನಾದ ಶ್ರೀಮನ್ನಾರಾಯಣನ ಕಟಾಕ್ಷದಿಂದ ನಾನು ಜ್ಞಾನವೃದ್ಧನಾಗಿದ್ದೇನೆ. ಪರಿಪೂರ್ಣವಾದ ಜ್ಞಾನವನ್ನು ಪಡೆದುಕೊಂಡು ವಿದ್ಯಾ ವಿದ್ಯೆ ಸುಖಂ ದಕ್ ದುಃಖಂ ಅಶಕ್ತಿ ಶಕ್ತಿರೇವಚ ಉತ್ಪತ್ತಿ ಸ್ಥಿತಿ ನಾಶಾಶ್ಚ ವಿಶೇಷಾಶ್ಚ ಪರೇಖಿಲಾಹ ಚೇತನಾಚೇತನಸ್ಯಾಸ್ಯ ಸಮಸ್ತಸ್ಯ ಯದಿಚ್ಛಯ ಸಮಮ ಸ್ವಕೃತೇನೈವ ಪ್ರಿಯತಾಂ ಪುರುಷೋತ್ತಮಃ. ಆ ಪರಮಾತ್ಮನ ಪ್ರಸಾದವನ್ನು ನಾನು ಆಶ್ರಯಿಸಿ ತತ್ಪ್ರಸಾದೈಕ ಮಹಾಸ್ಪದ ಬಲೋದ್ಧತಃ, ಆ ಪರಮಾತ್ಮನ ಪ್ರಸಾದವೆಂಬ ಆಶ್ರಯವನ್ನು ಆಶ್ರಯಿಸಿ ಆ ಬಲದಿಂದ ನಾನು ಉದ್ಧತನಾಗಿ ಈ ಗ್ರಂಥಗಳ ರಚನೆಯನ್ನು ನಾನು ಮಾಡಿದ್ದೇನೆ ಅಂತ ಹೇಳಬೇಕಾದರೆ ಆಚಾರ್ಯರು ಹೇಳಿದ ಮಾತು ಸಂಸಾರ ಸಾಗರೇ ಮಗ್ನಸ್ಯ ಕಸ್ಯ ಚೇತನಸ್ಯ ತತ್ಕೃತಾನುಕೃತೌ ಶಕ್ತಿರ್ಭವೇತ್ ತತ್ಪ್ರಸಾದ ಮೃತೇ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಂಸಾರ ಸಾಗರೇ ಮಗ್ನಸ್ಯ, ಸಂಸಾರ ಸಾಗರದಲ್ಲಿ ಮಗ್ನನಾದ ಯಾವ ಚೇತನನಿಗೆ ತಾನೇ ಅಂತ ತಮ್ಮನ್ನೂ ಆ ಪಕ್ಷದಲ್ಲಿ ಸೇರಿಸಿದ್ದಾರೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು. ಶ್ರೀಮದಾಚಾರ್ಯರು ಸಂಸಾರ ಸಾಗರದಲ್ಲಿ ಮಗ್ನರಲ್ಲ, ಅದಕ್ಕಾಗಿ ರಚನೆ ಮಾಡಿದ್ದಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕಾರಣ ಪ್ರಸಾದವನ್ನು ಹೇಳ್ತಾ ಇದ್ದಾರೆ. ತತ್ಪ್ರಸಾದ ಮೃತೇ, ತತ್ಪ್ರಸಾದ ಮೃತೆ, ದೇವರ ಪ್ರಸಾದವಿಲ್ಲದೆ ಸಂಸಾರ ಸಾಗರದಲ್ಲಿ ಮಗ್ನನಾದ ಯಾವ ಚೇತನ ತಾನೇ ಭಗವಂತನ ಗ್ರಂಥಕ್ಕೆ ವ್ಯಾಖ್ಯಾನ ಮಾಡಲು ಸಾಧ್ಯ? ಇದು ಶ್ರೀಮದಾಚಾರ್ಯರ ಪ್ರಶ್ನೆ. ಉತ್ತರ ಏನು ಕೊಟ್ಟರು? ಅಹಂತು ತತ್ಪ್ರಸಾದೈಕ ಮಹಾಸ್ಪದ ಬಲೋದ್ಧತಃ, ಪರಮಾತ್ಮನ ಪ್ರಸಾದವೆಂಬ ಬಲವನ್ನು ಆಶ್ರಯಿಸಿ ನಾನು ಚಕಾರ ವ್ಯಾಕೃತಿಂ ಕೃತಿಂ ಈ ವ್ಯಾಖ್ಯಾನಗಳ ರಚನೆಯನ್ನು ಮಾಡಿದ್ದೇನೆ. ಮತ್ತೂ ಏನು ಉತ್ತರ ಕೊಟ್ಟರು? ವಿದ್ಯಾ ವಿದ್ಯಾದಿ ಸಮಸ್ತವೂ ಸಹಿತ ಪರಮಾತ್ಮನ ಅಧೀನವಾಗಿದೆ ಅಂತ ಹೇಳಿದರು. ಪರಮಾತ್ಮ ಕೊಟ್ಟರೆ ವಿದ್ಯೆ, ಪರಮಾತ್ಮನ ಕೊಟ್ಟರೆ ಅವಿದ್ಯೆ. ಬಂಧಕೋ ಭವಪಾಶೇನ ಭವಪಾಶಚ್ಚ ಮೋಚಕಃ ದ್ರವ್ಯಂ ಕರ್ಮ ಚ ಕಾಲಶ್ಚ, ಆ ಮಾತಿನ ಅರ್ಥವನ್ನು ಆಚಾರ್ಯರೇ ಹೇಳಿದರು. ಸಕಲವೂ ಭಗವದಧೀನ. ಹೀಗಾಗಿ ಪರಮಾತ್ಮನ ಪ್ರಸಾದದಿಂದಲೇ ಈ ಗ್ರಂಥದ ರಚನೆ ಮಾಡಿದ್ದೇನೆ. ಹಾಗಾದರೆ ಸಂಸಾರ ಸಾಗರದಲ್ಲಿ ಮಗ್ನರಾದ ಯಾರಿಗೆ ತಾನೇ ಪರಮಾತ್ಮನ ಪ್ರಸಾದವಿಲ್ಲದೆ ಈ ಗ್ರಂಥದ ವ್ಯಾಖ್ಯಾನ ಮಾಡಲಿಕ್ಕೆ ಸಾಧ್ಯ ಅಂತ ಪ್ರಶ್ನೆ ಕೇಳಿ, ಪರಮಾತ್ಮನ ಪ್ರಸಾದದಿಂದ ನಾನು ರಚನೆ ಮಾಡಿದ್ದೇನೆ ಅಂತ ಹೇಳಿದಾಗ ಸಂಸಾರ ಸಾಗರದಲ್ಲಿ ಮಗ್ನರಾದವರೊಳಗೆ ತಮ್ಮನ್ನೂ ಸೇರಿಸಿದರು ಆಚಾರ್ಯರು. ಮಂದ ಬುದ್ಧಿಯ ಮದಭಾವಿಯವರೇ, ಈಗ ಪ್ರಶ್ನೆ ಕೇಳ್ತಾ ಇದ್ದೇನೆ ನಿಮಗೆ, ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಸಂಸಾರ ಸಾಗರದಲ್ಲಿ ಮಗ್ನರ ವಿಲೀನ ಪ್ರಕೃತಿತಯ, ಶ್ರೀಮಟ್ಟಿಕಾಕೃತ್ಪಾದರ ಮಾತು. ದಗ್ಧಪಟಾಯಮಾನವಾಗಿದೆ ರುಜುಗಳಿಗೆ ಸಂಸಾರ.
ಸಂಸಾರ ಸಾಗರದಲ್ಲಿ ಮಗ್ನರ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಮಗ್ನರ? ಹಾಗಾದರೆ ಈ ಮಾತನ್ನೇನು ಹೇಳಬೇಕು? ವಿಡಂಬನೆ. ಎರಡು ವಿರುದ್ಧವಾದಂತಹ ವಿಷಯಗಳು ಬಂದಾಗ ಎರಡನ್ನೂ ಇವೆ ಅಂತ ತಿಳಿಬಾರದು. ಸಗದ ಅಗದ ಅಂತ ದೇವರನ್ನು ಸ್ತೋತ್ರ ಮಾಡಿದಾಗ ದೇವರ ಹತ್ರ ಗದೆಯೂ ಇದೆ ಗದೆಯೂ ಇಲ್ಲ ಅಲ್ಲ. ಸಗದ ಗದಾಧಾರಿ, ಅಗಧ ಸಂಸಾರಕ್ಕೆ ಭಗವಂತ ಔಷಧ. ತಾತ್ಪರ್ಯಾರ್ಥಮಾದಾಯ ವಿರೋಧ ಪರಿಹಾರ ನಮ್ಮ ಶ್ರೀನಾರಾಯಣಾಚಾರ್ಯರ ಪರಮಾದ್ಭುತ ಕ್ರಮದಲ್ಲಿ ತಿಳಿಸಿ ಹೇಳಿದ್ದಾರೆ. ಏನು ತಾತ್ಪರ್ಯ? ಸಂಸಾರ ಸಾಗರೇ ಮಗ್ನಸ್ಯ. ಹೇಗೆ ಅರ್ಥ ಮಾಡ್ತೀರಿ ಶ್ರೀಮದಾಚಾರ್ಯರಿಗೆ? ಗುರುಪದೇಶ ಪಡೆದಿದ್ದೀರಲ್ಲ, ಹೇಳಿ. ಸಂಸಾರ ಸಾಗರದಲ್ಲಿ ಮಗ್ನರ ಋಜುಗಳು ಗ್ರಂಥದಲ್ಲಿ ವಿಡಂಬನೆ ಮಾಡಬಾರದು, ಇಲ್ಲದೇ ಇದ್ದದ್ದನ್ನು ಹೇಳಬಾರದು. ತತ್ವವನ್ನು ಹೇಳಲಿಕ್ಕೆ ಹೊರಟಂತಹ ಗ್ರಂಥಕಾರರು ಅತತ್ವವನ್ನು ಹೇಳ್ತಾರಾ ಅಂತ ಪ್ರಶ್ನೆ ಮಾಡಿದ್ದೀರಿ, ಸುಳ್ಳು ಹೇಳ್ತಾರಾ ಅಂತ ಪ್ರಶ್ನೆ ಮಾಡಿದ್ದೀರಿ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಂಸಾರ ಸಾಗರ ಮಗ್ನರೇನು? ಮಗ್ನರು. ಸಂಸಾರ ಅವರ ಮೇಲೆ ಪರಿಣಾಮ ಮಾಡ್ತದೆ. ನೀವು ಹಾಕಿದ ಕುತ್ಸಿತ ನಿಯಮವನ್ನು ನಮ್ಮ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಭಸ್ಮ ಮಾಡಿಕೊಟ್ಟಿದ್ದಾರೆ. ಭಸ್ಮ ಅರ್ಥ ಆಗ್ತಾ ಇದೆಯಲ್ಲ ಶಬ್ದ? ಸುಟ್ಟು ಭಸ್ಮ ಮಾಡಿದ್ದಾರೆ. ಈ ರುಜುತ್ವದ ಚರ್ಚೆಯನ್ನು ನೋಡ್ತಾ ಇರತಕ್ಕಂತಹ ಏನೆಲ್ಲ ಹಿರಿಯ ಪೀಠಾಧಿಪತಿಗಳು, ವಿಮರ್ಶಕರು, ವಿದ್ವಾಂಸರು, ವಿದ್ಯಾರ್ಥಿಗಳು ಗಮನಿಸಬೇಕು. ಇವರೊಂದು ನಿಯಮ ಹಾಕ್ತಾರೆ, ಆ ನಿಯಮಕ್ಕೆ ಅನುಸಾರಿಯಾಗಿ ರುಜುಗಳು ನಡ್ಕೊಳ್ಬೇಕಂತೆ, ಗ್ರಂಥದಲ್ಲಿ ವಿಡಂಬನೆ ಮಾಡಬಾರದಂತೆ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಶ್ರೀಮದ್ ಭಗವದ್ಗೀತೆಗೆ ವ್ಯಾಖ್ಯಾನವನ್ನು ಮಾಡಬೇಕಾದರೆ ತಿಳಿಸಿ ಹೇಳ್ತಾರೆ, ವೈಷ್ಣವಂ ಕೃಷ್ಣಗೀತಾಚ, ವಿಷ್ಣು ಸಹಸ್ರನಾಮ ಮತ್ತು ಭಗವದ್ಗೀತೆ ಇವುಗಳ ಅಧ್ಯಯನದಿಂದ ಮೋಕ್ಷ ದೊರೀತದೆ. ಪ್ರತಿಯೊಬ್ಬರೂ ಅದನ್ನು ಅಧ್ಯಯನ ಮಾಡಲೇಬೇಕು. ಪರಮಾತ್ಮನ ಮಾತನ್ನು ತಿಳಿದುಕೊಂಡು ಪರಮಾತ್ಮನ ಮಾತಿನ ಉಪದೇಶವನ್ನು ಭಕ್ತರಿಗೆ ಮಾಡಬೇಕು. ತತ್ಕೃತಾನುಕೃತೌ, ಭಗವಂತ ಹೇಳಿದ್ದನ್ನು ನಮ್ಮ ಭಕ್ತರಿಗೆ, ನಮ್ಮ ಶಿಷ್ಯರಿಗೆ ತಿಳಿಸಿ ಹೇಳಬೇಕು. ಕೃಷ್ಣದೇವರು ಭಗವದ್ಗೀತೆಯಲ್ಲೇ ತಿಳಿಸಿ ಹೇಳ್ತಾರೆ, ಯೈದಂ ಪರಮಂ ಗುಹ್ಯಂ ಮದ್ಭಕ್ತೇಷ್ವಭಿಧಾಸ್ಯತಿ. ನಾನು ಹೇಳಿದ್ದನ್ನು ನನ್ನ ಭಕ್ತರಿಗೆ ಹೇಳ್ರಪ್ಪ ಅಂತ. ಪರಮಾತ್ಮ ಹೇಳಿದ್ದನ್ನು ಭಕ್ತರ ಮುಂದೆ, ಶಿಷ್ಯರ ಮುಂದೆ ವ್ಯಾಖ್ಯಾನ ಮಾಡುವ ಸಾಮರ್ಥ್ಯ ಬರ್ತದ ನಮಗೆ? ಸಂಸಾರ ಸಾಗರ ಮಗ್ನರಾದವರು ನಾವು.
ಸಂಸಾರ ಸಾಗರದಲ್ಲಿ ಮಗ್ನರಾದ ನಾವು ಭಗವಂತನ ಮುಂದೆ ಹೇಗೆ ಪ್ರಾರ್ಥನೆ ಮಾಡಬೇಕು, ಅವನ ಪ್ರಸಾದವನ್ನು ಪಡೆದು ಹೇಗೆ ವ್ಯಾಖ್ಯಾನ ಮಾಡಬೇಕು ಅನ್ನುವುದನ್ನು ನಮ್ಮ ಆದಿಗುರುಗಳು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ನಮ್ಮ ಎತ್ತರಕ್ಕೆ ಇಳಿದು ನಾವಾಡಬೇಕಾದ ಮಾತನ್ನು ಹೇಳಿಕೊಡ್ತಾ ಇದ್ದಾರೆ. ಅವರು ಸಂಸಾರ ಸಾಗರ ಮಗ್ನರಲ್ಲ, ಆದರೆ ಸಂಸಾರ ಸಾಗರ ಮಗ್ನರಾದ ಸಜ್ಜನರು ಯಾವ ರೀತಿಯಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ಈ ಮಾತನ್ನು ಪಠಣ ಮಾಡುವುದರಿಂದ, ಶ್ರೀಮದಾಚಾರ್ಯರ ಮಾತನ್ನು ಅನುಕರಣ ಮಾಡುವುದರಿಂದ, ಸಂಸಾರ ಸಾಗರದಲ್ಲಿ ನಾನು ಮಗ್ನನಾಗಿದ್ದೇನೆ ಸ್ವಾಮಿ, ಅನುಗ್ರಹ ತೋರು, ನಿನ್ನ ಮಾತಿನ ಅರ್ಥವನ್ನು ತಿಳಿದುಕೊಂಡು ಭಕ್ತರಿಗೆ ಉಪದೇಶ ಮಾಡುವ ಶಕ್ತಿಯನ್ನು ಕೊಡುವಂಥ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅನ್ನುವುದನ್ನು ಅನುಕರಣ ಮಾಡಿ, ವಿಡಂಬನ ಮಾಡಿ, ಅಭಿನಯ ಮಾಡಿ ನಮ್ಮ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ತೋರಿಸ್ತಾ ಇದ್ದಾರೆ. ಸಂಸಾರ ಸಾಗರೇ ಮಗ್ನಸ್ಯ, ಆಚಾರ್ಯರು ಸಂಸಾರ ಸಾಗರ ಮಗ್ನರಲ್ಲ. ಹಾಗಾದರೆ ಆಚಾರ್ಯರ ಆ ಶಬ್ದವನ್ನಾಡಿದ್ದಾರೆ. ಏನಕ್ಕೆ ಯಾಕೆ ಆಡ್ತಾ ಇದ್ದಾರೆ? ಅನುಕರಣ, ನಾವು ಈ ರೀತಿಯಾಗಿ ಮಾಡಬೇಕು ಅಂತ ಶಿಕ್ಷಣ ಮಾಡ್ತಾ ಇದ್ದಾರೆ. ಸ್ವಧರ್ಮ ಶಾಸಕೌ ನೃಣಾಂ ಅಂತೇನು ಶ್ರೀಮದಾಚಾರ್ಯರು ರುಕ್ಮಿಣಿ ಕೃಷ್ಣರ ಬಗ್ಗೆ ಹೇಳಿದ್ದಾರಲ್ಲ, ನಿಮ್ಮ ಧರ್ಮವಿದು ಹೀಗೆ ಮಾಡಿ ಅಂತ ತೋರಿಸಿಕೊಡ್ತಾ ಇದ್ದಾರೆ. ಅದೇ ಕ್ರಮದಲ್ಲಿ ಭಾವಿ ಮಧ್ವರಾದ ನಮ್ಮ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಶ್ರೀಮದಾಚಾರ್ಯರಲ್ಲಿ ಹೇಗೆ ಪ್ರಾರ್ಥನೆ ಮಾಡಬೇಕನ್ನೋದನ್ನು ತೋರಿಸಿಕೊಡ್ತಾ ಇದ್ದಾರೆ. ವಾಯುಸ್ತುತಿ ರತಿರ್ನಿತ್ಯಂ ವೇದಾಹಂಚ ಕಥಂಚನ ಆಯಾಸಮಸ್ಮನ್ ಮೃದುಮಾನಸಸ್ಯ ವಾಯುರ್ಮುಹುಕೃಂತತು ಮಧ್ವರೂಪಿ. ಗ್ರಂಥಗಳಲ್ಲಿ ರುಜುಗಳು ವಿಡಂಬನೆ ಮಾಡಬಾರದು ಎಂಬ ಮದಭಾವಿಯವರ ಕುತ್ಸಿತವಾದ ನಿಯಮವನ್ನು ಭಸ್ಮ ಮಾಡಿದ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಈ ವಾಕ್ಯಾಗ್ನಿಗೆ ನಮ್ಮ ಸರ್ವಸ್ವವನ್ನು ಸಮರ್ಪಣೆ ಮಾಡಿಕೊಳ್ಳುತ್ತಾ ಇವರ ಈ ಕುತ್ಸಿತ ಆಕ್ಷೇಪವನ್ನು ಕತ್ತರಿಸಿ ಹಾಕಿದ ಈ ವಾಕ್ಖಡ್ಗವನ್ನು ಸಕಲ ಗುರುಗಳಿಗೆ, ಸಕಲ ದೇವತೆಗಳಿಗೆ, ಭಾವಿರುದ್ರರಾದಂತಹ ಶ್ರೀ ಭೂತರಾಜಾರ್ಯರಿಗೆ, ಭಾವಿಮಧ್ವರಾದ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಭಾವಿ ಬ್ರಹ್ಮರಾದಂತಹ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ, ರುಜುಗಣ ಸಾರ್ವಭೌಮರಾದಂತಹ ಸರಸ್ವತೀಪತಿ ಬ್ರಹ್ಮದೇವರಿಗೆ, ಶ್ರೀ ಭೂ ದುರ್ಗಾದಿ ಅನಂತ ರೂಪಾತ್ಮಕರಾದ ಶ್ರೀ ಮಹಾಲಕ್ಷ್ಮೀ ದೇವಿಯರಿಂದ ಸಂಪೂಜಿತ ಚರಣನಾದ ಅನಂತ ಗುಣಪರಿಪೂರ್ಣನಾದ ಸರ್ವದೋಷ ದೂರನಾದ ಸ್ವತಂತ್ರನಾದ ಅಖಿಲ ಅಜ್ಞಾನ ಮತಧ್ವಂತ ದಿವಾಕರನಾದ ಕರುಣಾ ಸಿಂಧು ಆನಂದ ತೀರ್ಥ ಬಂಧು ಶ್ರೀ ಲಕ್ಷ್ಮೀ ನರಸಿಂಹಾದ್ಯನಂತ ರೂಪಾತ್ಮಕನಾದ ಶ್ರೀ ವಿಷ್ಣುನಾಮಕನಾದ ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.